Audio Jungle.
ಹೆಲ್ಮೆಟ್ಲೆ ಹೊಡ್ಸ್ತಿರ್ತೀನಿ.
ದೀಪೋ ದೀಪಮಾಘ್ರಾಪಯಾಮಿ. ಹಿರಣ್ಯಪಾತ್ರಂ ಮಧುಪೂರ್ಣಂ ದದಾತಿ ಮಧುವ್ಯೋ ಬ್ರಾಹ್ಮಣ. ನಾನು ಸರ್. पूर्वे साध्या सन्ति देव भूमिर्तेनो धरणी लोकधारणे उद्धृतास्तै वराहेण कृष्णनेन शतबाहुना वृतके हनमे पापं यन्मया दुष्कृतं कृतं त्वया हतेन पापेन जिह्वयामि शरद्वितम्। हिरण्यपात्रं मदो पूर्णं ददाति मधुव्यो एकदा ब्राह्मण मुपरिहत एकदैव यजमानाय तेजो ददाति। ध्रुवन्ते राजा वरुणो ध्रुवन्ते बृहस्पतः ध्रुवन्त इन्द्रस्य दीर्घमायुः आयः आरोग्य ऐश्वर्याभिवृद्ध्यर्थं इष्टकाम्यार्थसिद्ध्यर्थं पुत्रपौत्राभिवृद्ध्यर्थं महालक्ष्मीकटाक्षसिद्धिरस्तु। ध्रुवन्ते राजा वरुणो ध्रुवं ध्रुवं वदिष्यामि सत्यं वदिष्यामि भवतु तन्वक्तारां भवतु मां। षण्णो मित्र संवरुण षण्णो भवन्तर्यमा षण्णो इंद्रो नमस्ते वायुवे त्वमेव।
ಹೋಗನಿ, ನಿನ್ನ ವಾಯ್ಸ್ ಇಲ್ಲಿ ಬರ್ತದೆ. ಇನ್ನೊಂದು ಐತಿ ಇರೋ.
ಅಲ್ಲಿ ಮಾತಾಡ್ತೀರಾ? ಇಲ್ಲೇ ಮಾತಾಡ್ತೀರಾ?
ಆಯ್ತು, ಇಟ್ಕೊಳ್ಳಿ.
ಬಾ. Thank you.
ಸ್ಯಾಮಿ ಋತಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ತನ್ವಾ ಭವತು ತನ್ಭಕ್ತಾರಾಂ ಭವತು ಮಾಂ ಭವತು ಭಕ್ತಾರಾಂ. ಓಂ ಶಾಂತಿ ಶಾಂತಿ. ಭೂಮಿರ್ಧೇನೋ ಧರಣಿ ಲೋಕಧಾರಣಿ ಉದ್ಧೃತಾಸ್ತೆ ವರಾಹೇಣ ಕೃಷ್ಣನೇನ ಶತಬಾಹುನ ಮೃತಕೆ ಹನುಮೇ ಪಾಪಂ ಯನ್ಮಯಾ ದಸ್ಕೃತಂ ಕೃತಂ ತ್ವಯ ಹತೇನ ಪಾಪೇನ ಜಿಹ್ವಯಾಮಿ. ಶಯನಂ ಪಾದೋದಕಂ ಪಾವನಂ ಶುಭಂ ಕಟಾಪ್ತಿ ಸಿದ್ಧಿರಸ್ತು.
ಅಂದ್ರೆ ಕುಡಿಯೋದು ಕೈ ತೊಳ್ಕೊಳ್ಳೋದಾ? ಹೇಳ್ಬೇಕಲ್ಲ ನನಗೆ. ಬೇಡ, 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 ಬೇಡ. ಬೇಡ ಅಂತಂದ್ಬಿಟ್ಟು ಇವತ್ತು ಏನು ಈ ಒಂದು ರೋಡು ಅಪ್ ಟು ಅವಣಿಗೆ ಹೋಗುತ್ತೆ. ಸುಮಾರು ಕೋಟಿಗಳಷ್ಟು ಹಣ ತಂದು ಇವತ್ತು ಪೂಜೆ ಮಾಡಿಕೊಟ್ಟಿದ್ದೀನಿ. ಇವತ್ತು ಸಾಕಷ್ಟು ಜನ ನಮ್ಮ ಹಿರಿಯರಾಗಿರ್ತಕ್ಕಂಥ ನಮ್ಮ ಮುನ್ಸಾಮ್ ಗೌಡರು, ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಅಮ್ರಮ್ನವರು ಹಾಗೂ ನಮ್ಮ DC bank ನಿರ್ದೇಶಕ ಆಗಿರ್ತಕ್ಕಂಥ ರಘುಪತಿ ಸರ್ ಅವರು, ಗ್ರಾಮ ಪಂಚಾಯತ್ ಸದಸ್ಯರು ಬ್ಯಾಟಪ್ಪನವರು, ನಮ್ಮ ಮುರಳಿ ಸರ್ ಅವರು, ಲಕ್ಷ್ಮೀನಾರಾಯಣ ಅವರು, ಸೊ ಇನ್ನೂ ಅನೇಕ ನಮ್ಮ ಕೋದಂಡ, ನಮ್ಮ ಚೆನ್ನಾಪುರ ನಮ್ಮ ಲೀಡರ್ಗಳು ಎಲ್ಲರೂ ಇವತ್ತು ಬರ್ಮಾಡಿಕೊಂಡು ನಮ್ಮ ಜಗದೀಶ್ ಅವರು, ನಮ್ಮ PLD bank ಬಾಬಣ್ಣವರು ಎಲ್ಲ ಬಂದು ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ವಿ. ನೆಕ್ಸ್ಟ್ ಪೂಜೆ ಬಂದ್ಬಿಟ್ಟು ಆ ಚೆನ್ನಾಪುರ ಹತ್ರ ಇದೆ, ಚಿತ್ತೇರಿ, ಚಿತ್ತೇರಿ, ಸಾರಿ, ಚಿತ್ತೇರಲ್ಲಿದೆ. ಅಲ್ಪಾವಧಿಯಲ್ಲಿ 2 ವರ್ಷದಲ್ಲಿ ಏನಾಗುತ್ತೋ ಎಲ್ರಿಗೂ ಎಲ್ಲ ಭಾಗಕ್ಕೂ ಕೂಡ ಸುಮಾರು ವರ್ಕ್ಗಳು ಬೈರಕೂರು ಭಾಗಕ್ಕೆ ಸೇರಿದೆ. ಇದು ದುಗ್ಗಸಂದ್ರ ಹೋಬಳಿಗೆ ನೆಕ್ಸ್ಟ್ ಹೋಗ್ತಾ ಇದೀವಿ, ಅಲ್ಲಿ ಸೇರಿದೆ. ಈ ಭಾಗಕ್ಕೆ ಮತ್ತು ನಮ್ಮ ಹೋಬಳಿಗೆ ಎಲ್ಲ ಸೇರಿಕೊಂಡು ಹಾಗೂ ಎಲ್ಲ ರೋಡ್ಗಳು ಕೂಡ ಎಷ್ಟು ಬರ್ತಾ ಇದೆ ಎಲ್ಲ ಸರಿಸಮಾನವಾಗಿ ವರ್ಕ್ ಮಾಡ್ಕೊಂಡ್ ಬರ್ತಾ ಇದ್ವಿ. ಬಹುಶಃ ಮುಂದಿನ ದಿವಸಗಳಲ್ಲಿ ಒಳ್ಳೇದಾಗುತ್ತೆ ಅನ್ನೋದು ನಂಬಿಕೆ ನನಗಿದೆ. ಆದಷ್ಟು ಬೇಗ ಸಿದ್ದರಾಮಯ್ಯನವ್ರಿಗೆ 72 ಶಾಸಕರಿಗೂ ಮನವಿ ಕೊಟ್ಟಿದ್ವಿ, ನಮ್ಮ ಅನುದಾನ ಸಾಕಾಗ್ತಾ ಇಲ್ಲ, ನಮ್ಗೆ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ. ಏನೋ ಮಾಡ್ತೀನಿ ಬಜೆಟಲ್ಲಿ ಅಂತ ಹೇಳಿದ್ದಾರೆ. ಬಜೆಟ್ಗೋಸ್ಕರ ನಾನು ಕೂಡ ಕಾಯ್ತಾ ಇದ್ದೀನಿ. ಹೆಚ್ಚಿನ ಆದ್ಯತೆ ಇಲ್ಲಿ ತನಕ ಮಾಡಿರ್ತಕ್ಕಂಥ ಮೂರು ಬಜೆಟ್ನಲ್ಲಿ ಕೂಡ ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಅಂತ ಏನು ಮಾಡಿಲ್ಲ. ಹೆಚ್ಚಿನ ಆದ್ಯತೆಯಲ್ಲಿ ಕೂಡ ಮಾನ್ಯ ಘನ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ನಮ್ಮ ಕೋಲಾರ ಜಿಲ್ಲೆಗೆ ಅನುದಾನ ಕೊಡ್ತಾರಂತ ನಂಬಿಕೆ ನನಗಿದೆ. ವಿಶೇಷವಾಗಿ ನಾನು ಪಕ್ಷ ಬಿಟ್ಟು ಒಂದು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಕೋಲಾರ ಶಾಸಕರು ಹಾಗೂ ಬಂಗಾರಪೇಟೆ ಶಾಸಕರು ಹಾಗೂ KGF ಶಾಸಕರು ಹಾಗೂ ಮಾಲೂರು ಶಾಸಕರು, ನೀವು ದಯವಿಟ್ಟು ಮುಖ್ಯಮಂತ್ರಿ ತುರ್ತಾಗಿ ಮೀಟ್ ಮಾಡಿ ನಮ್ಮ ಜಿಲ್ಲೆಗೆ ಯಥೇಚ್ಛವಾಗಿ ಅನುದಾನ ಕೊಡಬೇಕಂತ ಕೇಳ್ಕೊಳ್ಳಿ ಅಂತ ನಾನು ಕೇಳ್ತೀನಿ. ಬೇಕಾದ್ರೆ ಅವಶ್ಯಕತೆ ಇದ್ರೆ ಕೂಡ ನಾವು ಬರ್ತೀವಿ. ನಾನು ಎನ್ಸೋಡಿ ಸರ್ ಬರ್ತೀವಿ, ಸಾಹೇಬ್ರು ಬರ್ತೀವಿ. ನಾವೆಲ್ಲ ಹೋಗಿ ರಿಕ್ವೆಸ್ಟ್ ಮಾಡೋಣ, ನಮ್ಮ ಕೋಲಾರ ಜಿಲ್ಲೆಗೆ ಹೆಚ್ಚಿನ ಆದ್ಯತೆ ಕೊಡಿ, ಅನುದಾನವನ್ನು ಕೊಡಿ ಅಂತ ಕೇಳಲ್ಲ. ನಾಲ್ಕು ಜನ ಶಾಸಕರಿದ್ರು ಕೂಡ ಒಂದು ದುರ್ದೈವ ಅಂತಂದ್ರೆ ನಮ್ಮ ಜಿಲ್ಲೆಗೆ ಉಸ್ತುವಾರಿ ಸಚಿವರು ನಮ್ಮ ಶಾಸಕರಿಲ್ಲ. ಆದಷ್ಟು ಬೇಗ ನಮ್ಮ ಕೋಲಾರ ಜಿಲ್ಲೆಯ ಶಾಸಕರನ್ನ ಉಸ್ತುವಾರಿ ಸಚಿವರಾಗಿ ಮಾಡಿದ್ರೆ ನಮ್ಮ ನೋವುಗಳನ್ನ ಅರ್ಥ ಆಗ್ತಕ್ಕಂಥ, ಬಹುಶಃ ಅದಕ್ಕೆ ಅರ್ಥ ಆಗುತ್ತೆ ಅನ್ಕೊಂತೀನಿ. ಯಾಕಂದ್ರೆ ಇದು ನಮ್ಮ ನೋವು. ಯಾವ ಊರಲ್ಲಿ, ಯಾವ ತಾಲೂಕಲ್ಲಿ ಏನು ಸಮಸ್ಯೆ ಇದೆ ಅನ್ನೋದನ್ನ ಇಲ್ಲಿರ್ತಕ್ಕಂಥ ಶಾಸಕರು ಮಾತ್ರ ಗೊತ್ತಿರ್ತದೆ. ಘನ ಸರ್ಕಾರ ಮುಂದಿನ ಆದಷ್ಟು ಬೇಗ ಏನು 15-20 ದಿವಸದಲ್ಲಿ ಏನು ನಡೀತಿದೆ, ಅದರಲ್ಲಿ ಹೆಚ್ಚಿನ ಆದ್ಯತೆ ನಮ್ಮ ಕೋಲಾರ ಜಿಲ್ಲೆ ಶಾಸಕರಿಗೆ ಕೊಡಬೇಕು. ನಾನು ಅಂಥವ್ರಿಗೆ ಇಂಥವ್ರಿಗೆ ಅಂತ ಹೇಳ್ತಾ ಇಲ್ಲ, ಯಾರಿಗಾದ್ರೂ ಕೊಟ್ಟು ಸಚಿವರನ್ನ ಮಾಡಿ ಆದಷ್ಟು ಬೇಗ ನಮ್ಮ ಕೋಲಾರ ಜಿಲ್ಲೆ ಅಭಿವೃದ್ಧಿಗೆ ಘನ ಸರ್ಕಾರ ಒತ್ತು ಕೊಡ್ಬೇಕಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ಇತ್ತೀಚೆಗೆ ಕೇಂದ್ರ ಸರ್ಕಾರ ವಿತ್ತ ಸಚಿವರು ಕೊಟ್ಟಿರುವಂಥ ಬಜೆಟ್ ಯಾವ ರೀತಿ ಕೇಂದ್ರ ಸರ್ಕಾರದ ಬಜೆಟ್ ಬಗ್ಗೆ ಹೇಳ್ಬೇಕಾದ್ರೆ ತಾವೇನು?
ಇದು? ಅಲ್ಲ, ಬಜೆಟ್ ಬಂದು ಉತ್ತಮವಾದ ಬಜೆಟ್ ಕೊಟ್ಟಿದ್ದಾರೆ. ಮೇನ್ ಮೆಡಿಸಿನ್ಸ್ ಕಮ್ಮಿ ಮಾಡಿದ್ದಾರೆ. ನಂಗೆ ತುಂಬಾ ಇಷ್ಟ ಆಗಿತ್ತು ಅಂತ ಮೆಡಿಸಿನ್ ಕಮ್ಮಿ ಮಾಡಿದ್ದಾರೆ. ಎಕ್ಸ್ಪೋರ್ಟ್ ಅಂಡ್ ಇಂಪೋರ್ಟ್ ಟ್ಯಾಕ್ಸ್ ಕಡಿಮೆ ಮಾಡಿದ್ದಾರೆ. ಸುಂಕ ಕಡಿಮೆ ಮಾಡಿದ್ದಾರೆ. ನಾನು ಗೋಲ್ಡ್ ವ್ಯಾಪಾರ ಆದ್ರಿಂದ ನನಗೂ ಟ್ಯಾಕ್ಸ್ ಕಡಿಮೆ ಮಾಡಿದ್ದಾರೆ. ಸೊ ಅದರಿಂದ ಬಡಬಗ್ಗರಿಗೆ ಅನುಕೂಲ ಆಗತಕ್ಕಂಥ ಎಲ್ಲ. ಇವತ್ತು ಏನಾಗಿದೆ ಸರ್, ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ, ಒಂದು ಮನೆಯಲ್ಲಿ 5ರಿಂದ 10 ಸಾವಿರ ರೂಪಾಯಿ ಬರೀ ಮೆಡಿಸಿನ್ಗೆ ಬೇಕು ತಿಂಗಳಿಗೆ. ಸೊ ಮೆಡಿಸಿನ್ ಬಗ್ಗೆ ಹೆಚ್ಚು ಆದ್ಯತೆ ಮಾಡಿ ಬಡವ್ರ ಬಗ್ಗೆ ಹೆಚ್ಚು ಮಾಡ್ತಕ್ಕಂಥ ಸರ್ಕಾರಕ್ಕೆ ಒಳ್ಳೆ ಬಜೆಟ್ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅದಕ್ಕೆ ಪೂರಕವಾಗಿ ನಾನು ಕೂಡ ನೆಕ್ಸ್ಟ್ ಮಂತ್ ಸಿದ್ದರಾಮಯ್ಯ ಮಾಡ್ತಾರೆ. ಅವರು ಕೂಡ ನನ್ನ ಸ್ವಾರ್ಥ ಏನು ಅಂತಂದ್ರೆ ನನ್ನ ಜಿಲ್ಲೆಗೆ ಹೆಚ್ಚಿನ ಆದ್ಯತೆ ಕೊಡಿ ಅಂತ ಕೇಳ್ಕೊತೀನಿ ಅಷ್ಟೇ. Thank you. ಆಗಬೇಕು ಅಂತ ನಮಗೆ ಇದು ಮಾಡ್ತಾಯಿದ್ರು. ನಮ್ಮ ಸೋಮಣ್ಣ ಆದ್ರೂ ಕೂಡ ಒಂದ್ ದಿವಸ ನೈಟ್ ಕರ್ಕೊಂಬಂದು ತೋರಿಸ್ಬಿಟ್ಟು ಹೋದ್ರು, ನೀವು ಮಳೆ ಬೀಳ್ಬೇಕಾದ್ರೆ ಏನು ಹೆಂಗ್ ಜಾತಿ ಯಾವ ಪರಿಸ್ಥಿತಿ ಅಂತ ನೋಡಕ್ಕೆ. ಲಾಸ್ಟ್ ನಮ್ಮ ಕೋದಂಡ ಕೈಯಿಂದ ಇವತ್ತೇನು ರೋಡು ಯಡಳ್ಳಿಯಿಂದ, ನಮ್ಮ KGF ರೋಡಿಂದ ಯಡಳ್ಳಿ ಮೂಲಕವಾಗಿ ಹಿಂಗೆ ಚಿತ್ತೇರಿ ಮೂಲಕವಾಗಿ ಚಿತ್ತೇರಿ ಸೇರ್ಕೊಳ್ಳುತ್ತೆ, ಚಿತ್ತೇರಿ ಅವಣಿಗೆ ಸೇರ್ಕೊಳ್ಳುತ್ತೆ. ಅಲ್ಲೊಂದು ಪೂಜೆ ಇದೆ. ಆ ಕಡೆಯಿಂದ ಜಾಯಿಂಟು, ಈ ಕಡೆಯಿಂದ ಜಾಯಿಂಟ್ ಮಾಡಿ ಸುಮಾರು 2 ಕೋಟಿ 60 ಲಕ್ಷದಲ್ಲಿ ಇವನು ನಾಳೆಯಿಂದ ವರ್ಕು ನಮ್ಮ ಕಾಂಟ್ರಾಕ್ಟರ್ ಪ್ರಭಾಕರ್ ರೆಡ್ಡಿ ಅವ್ರಿಗೆ ಏನು ಟೆಂಡರ್ ಆಗಿದೆ. ನಮ್ಮೆಲ್ಲ ನಾಯಕರು ಬಂದು ವಿಶೇಷವಾಗಿ.